ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹಾಯ್ ಎಲ್ರಿಗೂ. ಇತ್ತೀಚೆಗೆ ನಾನು ತಂಜಾವೂರಲ್ಲಿರುವಂತಹ ಸೂರ್ಯ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿಯ ದೇವಸ್ಥಾನ ಹಾಗೂ ಕತೆಗಳನ್ನು ಹೇಳುವ ಆಸೆಯಾಯಿತು. ಅದಕ್ಕೆ ಗಾಯತ್ರಿ ಮಂತ್ರದಿಂದ ಆರಂಭ ಮಾಡಿದೆ. ಮೂರು ಲೋಕಗಳನ್ನು ಬೆಳಗಿಸುವ ಸೂರ್ಯ ನಮ್ಮ ಬುದ್ಧಿಯನ್ನು ಸದಾ ಒಳ್ಳೆಯ ಕಾರ್ಯದತ್ತ ಪ್ರಚೋದಿಸಲಿ ಅಂತ ಸೂರ್ಯನನ್ನು ಪ್ರಾರ್ಥಿಸುವ ಮಂತ್ರವೇ ಗಾಯತ್ರಿ ಮಂತ್ರ. ಎಲ್ಲ ವೇದಗಳ ತಾಯಿ ಹಾಗೂ ಬ್ರಹ್ಮನ ಪತ್ನಿ ಗಾಯತ್ರಿಯ ಹೆಸರು ಈ ಮಂತ್ರಕ್ಕಿದೆ. ಮಂತ್ರದಲ್ಲಿ ಬರುವ ಸವಿತೃ ಅಂದರೆ ಸೂರ್ಯ. ಸೂರ್ಯನ ತಂದೆ ಕಶ್ಯಪ ಮುನಿಗಳು ಹಾಗೂ ತಾಯಿ ದಿತಿ. ದಿತಿಯಿಂದಲೇ ಮಗನಿಗೆ ಆದಿತ್ಯ ಅನ್ನುವ ಹೆಸರು ಬಂದಿರೋದು. ಸೂರ್ಯನ ಹತ್ತಿರ 7 ಕುದುರೆಗಳಿಂದ ಎಳೆಯಲ್ಪಡುವ ವಿಶೇಷ ರಥವಿದೆ. ಆ 7 ಕುದುರೆಗಳನ್ನು ಕಾಮನಬಿಲ್ಲಿನ 7 ಬಣ್ಣಗಳಿಗೆ ಅಥವಾ ನಮ್ಮ ದೇಹದ 7 ಚಕ್ರಗಳಿಗೆ ಅಥವಾ ವಾರದ 7 ದಿನಗಳಿಗೆ ಹೋಲಿಸಲಾಗುತ್ತೆ. ಸೂರ್ಯನಿಗೆ ಇಬ್ಬರು ಪತ್ನಿಯರು, ಉಷಾ ಹಾಗೂ ಪ್ರತ್ಯೂಷ. ನಮಗೆಲ್ಲ ಬೆಳಕನ್ನು ಕೊಟ್ಟು ಸಮಯದ ಪರಿಜ್ಞಾನವನ್ನು ಕೊಡುತ್ತಿರುವ ಸೂರ್ಯನಿಗೆ ಹಿಂದೂ ಶಾಸ್ತ್ರದಲ್ಲಂತೂ ತುಂಬಾ ಪ್ರಾಮುಖ್ಯತೆ ಇದೆ. ಸೂರ್ಯನ ಮಕ್ಕಳೆಂದರೆ ಯಮ, ಯಮಿ, ಶನಿ, ಕರ್ಣ, ಸುಗ್ರೀವ ಇತ್ಯಾದಿ. ಸೂರ್ಯದೇವ ಎನ್ಲೈಟ್ಮೆಂಟ್ ಅಂಡ್ ನ್ಯೂ ಬಿಗಿನಿಂಗ್ ಅಂದರೆ ಜ್ಞಾನೋದಯ ಹಾಗೂ ಹೊಸ ಆರಂಭದ ಸಂಕೇತವಾಗಿದ್ದಾರೆ. ಈ ದೇವಾಲಯ ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಆಡುತುರೈ ಪಟ್ಟಣದ ತಿರುಮಂಗಳಕುಡಿ ಅನ್ನೋ ಹಳ್ಳಿಯಲ್ಲಿದೆ. ಸೂರ್ಯನಲ್ಲದೆ ಉಳಿದ 8 ಗ್ರಹಗಳಿಗೂ ಇಲ್ಲಿ ಪ್ರತ್ಯೇಕ ದೇವಾಲಯಗಳಿವೆ. ಅಲ್ಲದೆ ಈ ದೇವಾಲಯ ತಮಿಳುನಾಡಿನ ನವಗ್ರಹ ಟೂರಿಸಂನ ಪಾರ್ಟ್ ಕೂಡ ಆಗಿದೆ. ಏನು ವೈಶಿಷ್ಟ್ಯ ಈ ದೇವಸ್ಥಾನದ್ದು! ಕುಲೋತ್ತುಂಗ ಚೋಳದೇವ ಈ ದೇವಸ್ಥಾನವನ್ನು 11ನೇ ಶತಮಾನದ ವೇಳೆಗೆ ಕಟ್ಟಿದ್ದು, ಎಕ್ಸ್ಟ್ರಾ ಸೇರ್ಪಡೆಗಳನ್ನು ವಿಜಯನಗರ ಅರಸರು ಆನಂತರ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಮೊದಲು ಕುಲೋತ್ತುಂಗ ಮಾರ್ತಾಂಡಾಲಯ ಅಂತ ಹೆಸರಿದ್ದು, ಆ ರಾಜನಿಗೆ ಸೂರ್ಯನನ್ನೇ ಪೂಜಿಸುತ್ತಿದ್ದ ಗಹದ್ವಾಲ್ ರಾಜವಂಶಸ್ಥರೊಂದಿಗೆ ನಂಟು ಇತ್ತಂತೆ. ಕರ್ನಾಟಕ ಸಂಗೀತದ ತ್ರಿಮೂರ್ತಿಗಳಲ್ಲೊಬ್ಬರಾದ ಮುತ್ತುಸ್ವಾಮಿ ದೀಕ್ಷಿತರ ಹಾಡಲ್ಲಿ ಈ ದೇವಸ್ಥಾನದ ಉಲ್ಲೇಖ ಇದೆ. ಸ್ನೇಹಿತರೆ, ಒಂದು ಇಂಟ್ರೆಸ್ಟಿಂಗ್ ಕಥೆ ಈ ದೇವಸ್ಥಾನದ ಬಗ್ಗೆ. ಒಮ್ಮೆ ಕಾಳವ ಋಷಿಗೆ ಕುಷ್ಠರೋಗ ಬಂದಿದ್ದು, ಅವರು ನವಗ್ರಹಗಳನ್ನು ಪ್ರಾರ್ಥಿಸಿದಾಗ ಅವರೆಲ್ಲ ಅವನ ಭಕ್ತಿಗೆ ಮೆಚ್ಚಿ ಚಿಕಿತ್ಸೆ ನೀಡಿ ವರವನ್ನು ಕೊಟ್ರಂತೆ. ಆದರೆ ಸೃಷ್ಟಿಕರ್ತ ಬ್ರಹ್ಮದೇವನಿಗೆ ಇದ್ಯಾಕೋ ಸರಿ ಕಾಣಲಿಲ್ವಂತೆ. ನವಗ್ರಹಗಳು ಮಾನವರಿಗೆ ವರ ಕೊಡೋ ಶಕ್ತಿ ಹೊಂದಿಲ್ಲವೆಂದು ಭಾವಿಸಿ ಕೋಪಗೊಂಡು ಅವರಿಗೆ ಕುಷ್ಠ ಬರುವಂತೆ ಮಾಡಿದ್ರಂತೆ. ಬಿಳಿ ಹೂವಿನ ಕಾಡಾದ ವೆಲ್ಲರುಕ್ಕು ವನಕ್ಕೆ ಕಳಿಸಲ್ಪಟ್ಟ ಗ್ರಹಗಳು ಶಾಪ ವಿಮುಕ್ತಿಗಾಗಿ ಶಿವನನ್ನು ಭಕ್ತಿಯಿಂದ ಪ್ರಾರ್ಥಿಸಿದ್ರಂತೆ. ಅವರ ಭಕ್ತಿಗೆ ಮೆಚ್ಚಿ ಶಾಪ ವಿಮುಕ್ತಿ ಮಾಡಿದ ಶಿವ ಈ ಸ್ಥಳ ನವಗ್ರಹಗಳಿಗೆ ಸೇರಿದ್ದು, ಇಲ್ಲಿ ನವಗ್ರಹಗಳ ಪೂಜೆ ಯಾರು ಮಾಡ್ತಾರೋ ಅವರನ್ನ ನವಗ್ರಹಗಳು ಅನುಗ್ರಹಿಸಬೇಕು ಅಂತ ಹೇಳಿ ಹೊರಟನಂತೆ. ಆ ವೆಲ್ಲರಕ್ಕೂ ವನವೇ ಈ ಸ್ಥಳ. ಅಂತೆಯೇ ಇಲ್ಲಿಗೆ ಬರುವ ಭಕ್ತರು ಬರೀ ಸೂರ್ಯ ಮಾತ್ರವಲ್ಲದೆ ಎಲ್ಲ ನವಗ್ರಹಗಳನ್ನು ಪೂಜಿಸಿ ತಮ್ಮ ದೋಷಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುತ್ತಾರೆ.
ಆ ವೆಲ್ಲರಕ್ಕುವನ ಹೀಗೆ ಇದ್ದಿರಬಹುದು ಅಲ್ವಾ? ಈ ದೇವಾಲಯ ಕುಂಭಕೋಣಂನಿಂದ 15 ಕಿಲೋಮೀಟರ್, ಮೈಲಾಡುತುರೈನಿಂದ 22 ಕಿಲೋಮೀಟರ್ ಹಾಗೂ ತಂಜಾವೂರಿಂದ 58 ಕಿಲೋಮೀಟರ್ ದೂರದಲ್ಲಿದೆ. ನಾನು ಕುಂಭಕೋಣಂನಲ್ಲಿ ಸ್ಟೇ ಆಗಿದ್ದು ಎಲ್ಲ ನವಗ್ರಹ ದೇವಸ್ಥಾನಗಳನ್ನು ನೋಡಿದ್ದು. ನೀವು ಕುಂಭಕೋಣಂಗೆ ಚೆನ್ನೈ ಅಥವಾ ಬೆಂಗಳೂರಿಂದ ಬರಬೇಕು ಅಂದರೆ ಟ್ರೈನ್ ವ್ಯವಸ್ಥೆ ಇದೆ. ಕುಂಭಕೋಣಂಗೆ ಹತ್ತಿರದ ಸಿಟಿಯಾದ ತಿರುಚಿಯಲ್ಲಿ ನಿಮಗೆ ಏರ್ಪೋರ್ಟ್ ವ್ಯವಸ್ಥೆ ಸಿಗುತ್ತೆ. ಬನ್ನಿ ಸೂರ್ಯನಾರ್ ದೇವಸ್ಥಾನದ ಒಳಗೆ ಹೋಗೋಣ. ಇಲ್ಲಿ ಅರ್ಚನೆಗೆ ಬೇಕಾದ ಸಾಮಾನುಗಳೆಲ್ಲ ತಗೊಂಡು ಒಳಗೆ ಹೊರಟ್ವಿ. ತುಂಬ ದಾಹ ಆಗಿದ್ದರೆ ನಿಮಗೆ ಒಂದು ಸ್ಪೆಷಲ್ ರೀತಿಯ ಆರೆಂಜ್ನ ಜ್ಯೂಸ್ ಕೂಡ ಇಲ್ಲಿ ಸಿಗುತ್ತೆ. ಈ ದೇವಸ್ಥಾನಕ್ಕೆ 5 ಹಂತದ ರಾಜಗೋಪುರ ಇದೆ. ಪ್ರಾಂಗಣದ ಮಧ್ಯದಲ್ಲಿ ಎತ್ತರದಲ್ಲಿ ಸೂರ್ಯನ ದೇವಸ್ಥಾನವಿದೆ. ಗರ್ಭಗುಡಿಯಲ್ಲಿ ಸೂರ್ಯ, ಉಷಾ ಹಾಗೂ ಪ್ರತ್ಯೂಷರ ವಿಗ್ರಹಗಳಿವೆ. ಸೂರ್ಯನ ಗರ್ಭಗುಡಿಗೆ ಹೋಗುವ ದಾರಿಯಲ್ಲಿ ಸಿಗುವ ಸಭಾಂಗಣದಲ್ಲಿ ವಿಶ್ವನಾಥ, ವಿಶಾಲಾಕ್ಷಿ, ಮುರುಗ, ಗಣೇಶ, ನಟರಾಜ ಹಾಗೂ ಶಿವಗಾಮಿಯ ಪುಟ್ಟ ಸನ್ನಿಧಿಗಳಿವೆ. ಇದೇ ನೋಡಿ ಆ ಸಭಾಂಗಣ. ಗುರುಗ್ರಹನ ಸನ್ನಿಧಿ ಸೂರ್ಯನ ಸನ್ನಿಧಿಯ ಎದುರಿಗಿದ್ದು ಗುರುಗ್ರಹ ಶಿವನ ಪೂಜೆ ಮಾಡುವಂತೆ ಚಿತ್ರಿಸಲಾಗಿದೆ. ನೀವು ಈ ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ ಸನ್ನಿಧಿಗಳು ಎಲ್ಲೆಲ್ಲಿ ಬರುತ್ತೆ ಅಂತ. ಉಳಿದ 7 ಗ್ರಹಗಳ ಸನ್ನಿಧಿ ಸೂರ್ಯನ ಸನ್ನಿಧಿಯ ಸುತ್ತಲೂ ಇದ್ದು ಎಲ್ಲ ಗ್ರಹಗಳು ಸೂರ್ಯನತ್ತ ಮುಖ ಮಾಡಿವೆ. ಇಲ್ಲಿ ನೋಡಿ, ತುಪ್ಪದ ದೀಪ ಹಚ್ಚುವವರು ದೀಪ ಬೆಳಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೀರ್ಣೋದ್ಧಾರ ಕ್ರಿಯೆ ತುಂಬ ಜೋರಾಗಿ ನಡೀತಾ ಇತ್ತು. ಹಾಗಾಗಿ ನಮಗೆ ಸೂರ್ಯನ ದರ್ಶನ ಮಾಡಿಸಿದ್ದು ಸೈಡ್ನಿಂದ. ಟೆಂಪಲ್ ಎಂಟ್ರಿ ಅಂತ ಬರ್ದಿದೆಯಲ್ಲ, ಅಲ್ಲಿಂದಲೇ ಸೂರ್ಯನ ಸನ್ನಿಧಿಗೆ ಹೋಗಿದ್ದು. ಇಲ್ಲಿ ವಿಶೇಷ ಕ್ಯೂ ಇರಲಿಲ್ಲ, ಹಾಗಾಗಿ ನಾರ್ಮಲ್ ಕ್ಯೂನಲ್ಲೇ ನಿಂತು ಬೆವರುತ್ತಾ ಕೊನೆಗೂ ಸೂರ್ಯನ ದರ್ಶನ ಪಡೆದ್ವಿ. ಗರ್ಭಗುಡಿಯಲ್ಲಿ ಸೂರ್ಯದೇವ ತನ್ನ ಇಬ್ಬರು ಪತ್ನಿಯರೊಂದಿಗೆ ನಮ್ಮೆಲ್ಲರ ಪೂಜಾ ಸೇವೆಯನ್ನು ಆನಂದಿಸುತ್ತಾ ಪ್ರಕಾಶಮಾನವಾಗಿ ನಿಂತಿದ್ದ. ಇದು ದೇವಸ್ಥಾನದ ಬಲಭಾಗದ ಕಾರಿಡಾರ್, ಅಂದರೆ ದೇವಸ್ಥಾನದ ಪ್ರದಕ್ಷಿಣೆ ಹಾಕೋಕೆ ಹೊರಟಾಗ ಸಿಗುವ ಮೊದಲ ಜಾಗ. ಇಲ್ಲಿಯ ಹೋಮಕುಂಡದಲ್ಲಿ ಅಗ್ನಿಯು ಉರಿಯುತ್ತಲಿತ್ತು. ಹಾಗೆ ಮುಂದೆ ಹೋದರೆ ಒಂದು ನವಗ್ರಹದ ಸನ್ನಿಧಿಯೂ ಸಿಕ್ಕಿತ್ತು. ಜೀರ್ಣೋದ್ಧಾರಕ್ಕಾಗಿ ಗರ್ಭಗುಡಿಯ ನವಗ್ರಹಗಳನ್ನೇ ಇಲ್ಲಿಟ್ಟಿದ್ದಾರೋ ಅಥವಾ ಎಕ್ಸ್ಕ್ಲೂಸಿವ್ ಬೇರೆ ನವಗ್ರಹ ಸನ್ನಿಧಿಯೋ ಗೊತ್ತಾಗಲಿಲ್ಲ. ಇದು ದೇವಸ್ಥಾನದ ಎಡಭಾಗ ಹಾಗೂ ಮುಂಭಾಗದ ಕಾರಿಡಾರ್. ಇಲ್ಲಿ ಕೂಡ ದೇವರ ಪುಟ್ಟ ಸನ್ನಿಧಿಗಳಿವೆ. ನಾವು ನವಗ್ರಹ ದರ್ಶನ ಮಾಡುವಾಗ ವಿಸಿಟ್ ಮಾಡಿದ 4ನೇ ದೇವಸ್ಥಾನ. ಮತ್ತು ಹೀಟ್ ಕೂಡ ತುಂಬ ಇತ್ತು, ಹಾಗೆ ಬೆವರು ಇಳಿತಾ ಇತ್ತು. ಯಾವ ಫೋಟೋ ವಿಡಿಯೋ ತಗೊಳ್ಳೋ ಶಕ್ತಿನೇ ಇರಲಿಲ್ಲ.
ಇದು ಕೋಲ್ ವಿನಯ್ ತೀರ್ಥ ವಿನಾಯಕರ ದೇವಸ್ಥಾನ, ಅಂದರೆ ವಿನಾಯಕನ ದೇವಸ್ಥಾನ. ಈ ಗಣೇಶನಿಗೆ ನಮಸ್ಕಾರ ಮಾಡಲೇಬೇಕು. ಇಲ್ಲೇ ಸೂರ್ಯನ ರೌಂಡ್ ಐಡಲ್ ಮಾರುವಂತಹ ಸಣ್ಣ ಶಾಪಿಂಗ್ ಸೆಂಟರ್ ಇತ್ತು. ನಾಲ್ಕೈದು ದೊಡ್ಡ ಸೂರ್ಯನ ಐಡಲ್ಸ್ ತಗೊಂಡು ಎಲ್ಲ ರಿಲೇಟಿವ್ಸ್ಗೂ ಕೊಡಬೇಕು ಅಂತ ಪರ್ಚೇಸ್ ಮಾಡಿ ದೇವಸ್ಥಾನದಿಂದ ಹೊರಗೆ ಹೊರಟ್ವಿ. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ ಕೇಳಿ. ನಿಮಗೆಲ್ಲ ಗೊತ್ತಿರಬೇಕು, ಸೂರ್ಯಪುತ್ರ ಶನಿದೇವ್ ಸೀರಿಯಲ್ನ ನೋಡಿದರೆ ಎಲ್ಲರಿಗೂ ಗೊತ್ತಿರುತ್ತೆ. Vishwakarma, the architect of gods, ದೇವಶಿಲ್ಪಿ, ತನ್ನ ಮಗಳಾದ ಸಂಧ್ಯಾ ಅಥವಾ ಉಷಾದೇವಿಯನ್ನು ಸೂರ್ಯನಿಗೆ ಮದುವೆ ಮಾಡಿಕೊಟ್ರು. ಸೂರ್ಯ ಹಾಗೂ ಉಷಾದೇವಿಗೆ ಮೊದಲು ಹುಟ್ಟಿದ್ದು ವೈವಸ್ವತ ಮನು. ಮನು ಅಂದರೆ ಮನುಸ್ಮೃತಿಯ ಮನು, ಅದೇ ಮನು. ಆನಂತರ ಇವರಿಗೆ ಯಮ ಯಮಿ ಎಂಬ ಇಬ್ಬರು ಅವಳಿ ಮಕ್ಕಳು ಆಗ್ತಾರೆ. ದಿನ ಕಳೆದಂತೆ ಉಷಾದೇವಿಗೆ ಸೂರ್ಯನ ತಾಪವನ್ನು ತಡೆದುಕೊಳ್ಳೋ ಶಕ್ತಿ ಕಡಿಮೆ ಆಗುತ್ತೆ. ಸೂರ್ಯನನ್ನು ಅದಿತಿ ಹುಟ್ಟಿಸಿದ್ದೇ ರಾಕ್ಷಸರನ್ನು ಕೊಲ್ಲಲಿಕ್ಕಾಗಿ, ಹಾಗಾಗಿ ಅವನಲ್ಲಿ ತುಂಬ ತಾಪ ಇದ್ದೇ ಇದೆ. ಆದರೆ ಸಂಜ್ಞಾ ಅಥವಾ ಸಂಧ್ಯಾ ಅಂತ ಕರೆಯಲ್ಪಡುವ ಉಷಾದೇವಿಗೆ ಸೂರ್ಯನಲ್ಲಿ ಆಸಕ್ತಿ ಕಡಿಮೆಯಾಯ್ತಂತೆ. ಸೂರ್ಯನ ತಾಪಕ್ಕೆ ಸಂಜ್ಞಾಳ ಚರ್ಮವೂ ಕೂಡ ಕಪ್ಪಾಗುತ್ತಿತ್ತಂತೆ. ಹೀಗಾಗಿ ಸಂಜ್ಞಾ ತನ್ನದೇ ಪ್ರತಿರೂಪವಾದ ಛಾಯಾ ಎಂಬ ವ್ಯಕ್ತಿಯನ್ನು ಹುಟ್ಟು ಹಾಕಿದ್ಲು. ಸಂಜ್ಞಾ ಛಾಯಾಳಿಗೆ ತನ್ನ ಮಕ್ಕಳನ್ನು ನೋಡಿಕೊಳ್ಳುವಂತೆ ಹಾಗೂ ಗುಟ್ಟನ್ನು ರಟ್ಟು ಮಾಡದಂತೆ ಆಜ್ಞೆ ನೀಡಿ ತನ್ನ ತಂದೆ ವಿಶ್ವಕರ್ಮನ ಹತ್ತಿರ ಹೊರಟು ಹೋದಳು. ಇದ್ಯಾವುದೂ ಅರಿಯದ ಸೂರ್ಯ ಛಾಯೆಯನ್ನೇ ತನ್ನ ಮಡದಿ ಎಂದು ತಿಳಿದು ಹಾಗೂ ಛಾಯೆಯೂ ಕೂಡ ಸೂರ್ಯನನ್ನು ಪ್ರೀತಿಸಲು ಆರಂಭಿಸಿ ಇಬ್ಬರಿಗೂ ಒಬ್ಬ ಮಗ ಹುಟ್ಟಿದ. ಆ ಮಗ ಸವರ್ಣಿ ಮನು. ಆನಂತರ ಶನಿ, ತಪ್ತಿ ಎಂಬ ಮಗಳು ಹುಟ್ಟಿದರು. ಛಾಯಾ ಸಹಜವಾಗಿಯೇ ತನ್ನ ಮಕ್ಕಳಿಗೆ ಹೆಚ್ಚು ಪ್ರೀತಿ ತೋರುತ್ತಿದ್ದು ಯಮ ಹಾಗೂ ಯಮಿಗೆ ಛಾಯಾಳನ್ನು ಕಂಡರೆ ಅಸಮಾಧಾನ ಹೆಚ್ಚಾಗತೊಡಗಿತು. ಯಮನಿಗೆ ಛಾಯಾಳನ್ನು ಒದ್ದು ಹೊರಗೆ ಹಾಕುವಷ್ಟು ಕೋಪ ಬಂದಿತ್ತಂತೆ. ಅದನ್ನು ತಡೆದುಕೊಂಡಿದ್ದಕ್ಕಾಗಿಯೇ ಅವನ ಹೆಸರು ಯಮ ಅಥವಾ ತಮ. ಸ್ನೇಹಿತರೆ, ಕಥೆ ತುಂಬಾ ಉದ್ದವಾಗಿದೆ, ಇನ್ನೊಂದು ದಿವಸ ಹೇಳ್ತೀನಿ. ಪುರಾಣಗಳ ಪ್ರಕಾರ ವಿಶ್ವಕರ್ಮ ಸಂಜ್ಞಾಳ ತಂದೆ ಸೂರ್ಯನ ತಾಪವನ್ನು ಕಡಿಮೆಗೊಳಿಸಿ ಆ ಒಂದು ಶಕ್ತಿಯಿಂದ ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ ಚಕ್ರವನ್ನು ನಿರ್ಮಿಸುತ್ತಾನಂತೆ. ತನ್ನ ತಾಪ ಕಡಿಮೆಯಾದ ನಂತರ ಸೂರ್ಯ ತನ್ನ ಮುದ್ದಿನ ಮಡದಿ ಸಂಜ್ಞಾಳನ್ನು ಹುಡುಕಿಕೊಂಡು ಹೋಗಿ ಸೇರ್ತಾನಂತೆ. ಸೂರ್ಯ ಉದಯಿಸುವಾಗ ಉಷಾಕಾಲ, ಮುಳುಗುವಾಗ ಸಾಯಂಕಾಲ, ಇಬ್ಬರು ಪತ್ನಿಯರು. ದೇವಸ್ಥಾನದ ತೀರ್ಥಕೊಳದಲ್ಲಿ ಸ್ನಾನ ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ಸತತ 12 ಭಾನುವಾರಗಳ ಕಾಲ ನವಗ್ರಹಗಳ ಪೂಜೆ ಮಾಡಿದರೆ ನವಗ್ರಹ ದೋಷ ಕಳೆಯುತ್ತದೆ ಎಂಬ ನಂಬಿಕೆ ಇಲ್ಲಿದೆ. ಚಿತ್ರದಲ್ಲಿ ನೀವು ನೋಡುತ್ತಿರುವುದು ನವಗ್ರಹಗಳ ಅಲಂಕಾರಗಳು. ಜನವರಿ ಫೆಬ್ರವರಿ ವೇಳೆ 10 ದಿನಗಳ ಕಾಲ ರಥಸಪ್ತಮಿ ಹಬ್ಬ ನಡೆಯುತ್ತೆ. ಸೂರ್ಯ ತನ್ನ 7 ಕುದುರೆಗಳ ರಥವನ್ನು ಉತ್ತರ ಗೋಳಾರ್ಧದ ಕಡೆಗೆ ತಿರುಗಿಸುವುದನ್ನು ಸಾಂಕೇತಿಕವಾಗಿ ರಥಸಪ್ತಮಿ ಅಂತ ಆಚರಿಸಲಾಗುತ್ತೆ. ಇದನ್ನು ಸೂರ್ಯ ಜಯಂತಿ ಅಂತಲೂ ಕರೀತಾರೆ.
ರಥಸಪ್ತಮಿಯ ನಂತರದ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲಿ ತಾಪಮಾನ ಹೆಚ್ಚಾಗಿರುತ್ತೆ. ಚೈತ್ರ ಮಾಸಕ್ಕಾಗಿ ಕಾಯುತ್ತಿರುವ ದಿನಗಳಿವು. ಈ ದೇವಸ್ಥಾನ ಸಪ್ತ ವಿಗ್ರಹ ಮೂರ್ತಿಗಳಲ್ಲಿ ಒಂದಾಗಿದೆ. ಸಪ್ತ ವಿಗ್ರಹ ಮೂರ್ತಿಗಳ ಕೇಂದ್ರ ಬಿಂದು ತಿರುವದೈಮರುದೂರಿನ ಮಹಾಲಿಂಗಸ್ವಾಮಿ ದೇವಸ್ಥಾನ. ಈ ಮಹಾಲಿಂಗೇಶ್ವರ ದೇವಸ್ಥಾನದ ಸುತ್ತಲಿನ ಪ್ರಮುಖ ಕೇಂದ್ರ ಬಿಂದುಗಳಲ್ಲಿರುವ ದೇವಾಲಯಗಳ ಪ್ರಧಾನ ದೇವತೆಗಳನ್ನು ಸಪ್ತ ವಿಗ್ರಹ ಮೂರ್ತಿಗಳು ಅಂತ ಕರೀತಾರೆ. ಶಿವನ ಏಳು ಮುಖ್ಯ ವಿಶಿಷ್ಟ ರೂಪಗಳಿಗೆ ಸಪ್ತ ವಿಗ್ರಹ ಮೂರ್ತಿಗಳಂತ ಕರೀತಾರೆ. ಪ್ರತಿಯೊಂದು ರೂಪಕ್ಕೂ ಅದರದ್ದೇ ಆದ ಶಕ್ತಿ ಇದೆ. ಒಂದು ತತ್ವದ ಪ್ರಕಾರ ನಟರಾಜ, ಭೈರವ, ಚಂಡಿಕೇಶ್ವರ, ಮುರುಗ, ವಿನಾಯಕ, ನವಗ್ರಹ, ದಕ್ಷಿಣಮೂರ್ತಿ ಇವು ಸಪ್ತ ವಿಗ್ರಹ ಮೂರ್ತಿಗಳಂತೆ. ಸೂರ್ಯನಾರಾಯಣನನ್ನ ಭಕ್ತಿಯಿಂದ ಪೂಜಿಸುವ ಎಲ್ಲ ಭಕ್ತರು ಒಂದು 6 ತಿಂಗಳು ಬಿಟ್ಟು ಇಲ್ಲಿಗೆ ಬನ್ನಿ. ಯಾಕಂದರೆ ಎಲ್ಲ ರಿಪೇರಿ ಕೆಲಸಗಳ ಮುಗಿದು ದೇವಸ್ಥಾನ ಇನ್ನೂ ಚೆನ್ನಾಗಿ ಕಂಗೊಳಿಸ್ತಾ ಇರುತ್ತೆ. ನಮ್ಮೆಲ್ಲರ ಜೀವನ ಶಕ್ತಿಗೆ ಭದ್ರ ಬುನಾದಿಯಾಗಿರೋ ಸೂರ್ಯನಿಗಾಗಿ ಕಟ್ಟಿರೋ ದೇವಸ್ಥಾನ ಇದು. ಒರಿಸ್ಸಾದ ಕೋನಾರ್ಕ ದೇವಸ್ಥಾನಕ್ಕೆ ಹೋಗೋದು ಸ್ವಲ್ಪ ದೂರ ಆಗ್ಬೋದು, ಇದು ಸ್ವಲ್ಪ ಬೆಂಗಳೂರಿಗೆ ಹತ್ತಿರ ಆಗೋದ್ರಿಂದ ಜೀವನದಲ್ಲಿ ಒಮ್ಮೆ ಆದರೂ ಈ ದೇವಸ್ಥಾನ ನೋಡಲೇಬೇಕು. ಸ್ನೇಹಿತರೆ, ದೇಶ ಸುತ್ತು ಕೋಶ ಓದು ಅನ್ನೋ ಒಂದು ನಾಣ್ಣುಡಿ ಇದೆ. ಅದರಂತೆ ನಿಮ್ಮ ಬಜೆಟಲ್ಲಿ ಆಗುವಂತಹ ಎಲ್ಲ ಹತ್ತಿರದ ಸ್ಥಳಗಳಿಗೆ ಹೋಗಿ ಬಂದು ಆನ್ಲೈನ್ ಅಥವಾ ಬುಕ್ಗಳಲ್ಲಿ ಅದರ ಹಿಸ್ಟ್ರಿಗಳನ್ನು ಓದಿ ನಿಮ್ಮ ಜ್ಞಾನನ ವಿಸ್ತರಿಸ್ಕೊಳ್ಳಿ. ನನಗೊಂದು ಡೌಟ್ ಇದೆ, ರಥಸಪ್ತಮಿ ಮಕರ ಸಂಕ್ರಾಂತಿ ಎರಡೂ ಒಂದೇನಾ? ನಾನು ಸ್ಟಡಿ ಮಾಡ್ತೀನಿ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ. Thank you.